ಸದ್ಯಕ್ಕೆ ತ್ರಿವಿಕ್ರಮ್ ಅವರು ಈಗ ಕಂಪ್ಲೀಟ್ ಆಗಿ ಬ್ಯುಸಿ ಆಗಿದ್ದಾರೆ. ಯಾಕೆಂದ್ರೆ ತ್ರಿವಿಕ್ರಮ್ ಅವರ ಈಗ ಹೊಸ ಧಾರಾವಾಹಿ ಸ್ಟಾರ್ಟ್ ಆಗ್ತಿದೆ, ಅದುವೇ ಮುದ್ದು ಸೊಸೆ ಅಂತ. ಬಿಗ್ ಬಾಸ್ ಬಳಿಕ ಇದೀಗ ತ್ರಿವಿಕ್ರಮ್ ಅವರಿಗೆ ಒಂದು ಒಳ್ಳೆ ಆಫರ್ ಸಿಕ್ಕಿದ್ದು ಸಿಕ್ಕಾಪಟ್ಟೆ ಸೂಪರ್ ಆಗಿ ನಡೆಸ್ತಾ ಇದ್ದಾರೆ. ಶೂಟಿಂಗ್ ನಲ್ಲಿ ಸಹ ಭಾಗಿಯಾಗ್ತಾ ಇದ್ದಾರೆ. ತ್ರಿವಿಕ್ರಮ್ ಅವರಿಗೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಜಾಸ್ತಿ, ತುಂಬಾ ಜನ ತ್ರಿವಿಕ್ರಮ್ ಅವ್ರನ್ನ ಇಷ್ಟ ಪಡ್ತಾ ಇದ್ದಾರೆ. ಅದೇ ರೀತಿ ತ್ರಿವಿಕ್ರಮ್ ಅವರು ಕೂಡ ಅಷ್ಟೇ ಅಷ್ಟೇ ಶ್ರದ್ಧೆಯಿಂದ ನಟಿಸ್ತಾ ಇದ್ದಾರೆ. ಅಭಿಮಾನಿಗಳಿಗೋಸ್ಕರ ಒಂದು ಮೀಟಪ್ ಅನ್ನು ಕೂಡ ಇಟ್ಟಿದ್ದಾರೆ ಅಂತ. ಯಾಕಂದ್ರೆ ಅಷ್ಟೊಂದು ಜನ ಕಿರುತೆರೆಯಲ್ಲಿ ಈಗ ಫಾಲೋ ಮಾಡ್ತಿದ್ದಾರೆ. ಸೋಷಿಯಲ್ ಮೀಡಿಯಾದ ತುಂಬೆಲ್ಲ ತ್ರಿವಿಕ್ರಮ್ ಅವರದ್ದು ಯಾವ ಆಗಿರುತ್ತೆ. ಯಾಕಂದ್ರೆ ಈಗಾಗಲೇ ಪ್ರೋಮೋ ಕೂಡ ರಿಲೀಸ್ ಆಗಿದ್ದು ಮುದ್ದು ಸೊಸೆ ಏಳು ಮೂವತ್ತಕ್ಕೆ ಪ್ರತಿ ದಿನ ಸ್ಟಾರ್ಟ್ ಆಗುತ್ತೆ. ಮುದ್ದು ಸೊಸೆ ನೀವು ಕೂಡ ನೋಡ್ತೀರಾ, ಸಪೋರ್ಟ್ ಮಾಡ್ತೀರಾ, ತಪ್ಪದೆ ಕಮೆಂಟ್ ಮಾಡಿ. ಯಾಕೆಂದ್ರೆ ಪ್ರತಿಯೊಬ್ರು ಕೂಡ ಬಿಗ್ ಬಾಸ್ ನಲ್ಲಿ ತ್ರಿವಿಕ್ರಮ್ ಅವ್ರನ್ನ ಗೆಲ್ಲಿಸ್ಬೇಕು ಅಂತ ತುಂಬಾನೇ ಪ್ರಯತ್ನ ಪಡ್ತಾರೆ. ಆದ್ರೆ ಹನುಮಂತು ರಿಯಲ್ ಜೆನ್ಯೂನ್ ಮತ್ತೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಜಾಸ್ತಿ ಇದೆ ಅಂತ ಕಾರಣ ಅವ್ರು ಫಸ್ಟ್ ಬರ್ತಾರೆ, ತ್ರಿವಿಕ್ರಮ್ ಸೆಕೆಂಡ್ ಬರ್ತಾರೆ. ಆ ಬಳಿಕ ತ್ರಿವಿಕ್ರಮ್ ಹೊರಗಡೆ ಬರ್ತಾರೆ, ಮೀಟಿಂಗ್ ಎಲ್ಲವೂ ಕೂಡ ನಡೆಯುತ್ತೆ, ಮುದ್ದು ಸೊಸೆಗೆ ಆಫರ್ ಸಿಗುತ್ತೆ. ಈಗ ಒಂದ್ ಎರಡ್ ಮೂರು ವರ್ಷಗಳ ಕಾಲ ಮುದ್ದು ಸೊಸೆಯ ಪ್ರಾಜೆಕ್ಟ್ ನಲ್ಲಿ ಬ್ಯುಸಿ ಆಗಿರ್ತಾರೆ ತ್ರಿವಿಕ್ರಮ್ ಅವರು. ತುಂಬಾ ಸಪೋರ್ಟಿವ್ ಆಗಿದ್ದಾರೆ ಅಂತಾನೆ ಹೇಳ್ಬೋದು. ಬೇರೆ ಬೇರೆ ಟೆಕ್ನಿಷಿಯನ್ಸ್ ಇಂದ ಹಿಡಿದು ಎಲ್ಲರೂ ಕೂಡ ಹೊಸ ಸೀರಿಯಲ್ ಈಗ ಮುದ್ದು ಸೊಸೆ ಟೀಮ್ ಮೆಂಬರ್ಸ್ ಗಳು ಕೂಡ ತ್ರಿವಿಕ್ರಮ್ ಅವ್ರನ್ನ ತುಂಬಾನೇ ಇಷ್ಟ ಪಡ್ತಾರೆ. ಅವರು ಹೀರೋ ಆಗಿ ಇದೀಗ ನಟಿಸ್ತಾ ಇದ್ದಾರೆ, ಗ್ರ್ಯಾಂಡ್ ಎಂಟ್ರಿ ಕೊಡ್ತಾ ಇದ್ದಾರೆ. ಭದ್ರೇಗೌಡ ಎಂಬ ಒಂದು ಪಾತ್ರವನ್ನ ಪ್ಲೇ ಮಾಡ್ತಾ ಇದ್ದಾರೆ. ತಂದೆಯನ್ನ ತುಂಬಾನೇ ಇಷ್ಟ ಪಡ್ತಾರೆ. ತಂದೆಗೆ ಯಾರು ತೊಂದರೆ ಕೊಟ್ರೆ ಭದ್ರೇಗೌಡ ಅಲಿಯಾಸ್ ತ್ರಿವಿಕ್ರಮ್ ಸುಮ್ನೆ ಇರೋದಿಲ್ಲ. ಸೊ ಹೀಗಾಗಿ ಸಣ್ಣ ಹುಡುಗಿಯನ್ನ ಮದ್ವೆ ಕೂಡ ಆಗ್ತಾ ಇದ್ದಾರೆ, ಮನೆಯಲ್ಲಿ ತೋರಿಸುವಂತ ಹುಡುಗಿ ಅಂತಾನೆ ಹೇಳ್ಬೋದು. ಸೊ ನೋಡೋಣ, ಬಹಳಷ್ಟು ತಿರುವುಗಳೆಲ್ಲವೂ ಕೂಡ ಇರುತ್ತೆ, ಮಿಸ್ ಮಾಡದೆ ಎಲ್ಲರೂ ಕೂಡ ನೋಡ್ಲೇಬೇಕಾಗತ್ತೆ.